ಸ್ನೇಹಿತರೆ, ಎಳ್ನೀರಿಂದ halva ಮಾಡೋದು ಹೇಗೆಂದು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚಿತವಾಗಿ ನೀವ್ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಮೊದಲು ನೋಡಿ, ಒಂದು ಎರಡು ಎಳ್ನೀರು ತಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ನೀರು ಬೇರೆ ಮಾಡ್ಕೊಳ್ಳೋಣ. ನೋಡಿ, ನೀರನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಕಟ್ ಮಾಡಿಕೊಂಡು ಇದರ ಒಳಗಿರುವ ಕಾಯಿಯನ್ನು ಕೂಡ ತೆಗೆದುಕೊಳ್ಬೇಕು. ನೋಡಿ, ಒಂದು ಚಮಚದ ಸಹಾಯದಿಂದ ತೆಗೆದುಕೊಳ್ಳೋಣ. ನೋಡಿ, ತೆಳ್ಳಗಿರುವ ಕಾಯಿ ಬಂದಿದೆ. ಇದಕ್ಕೆ ಸೂಪರ್ ಆಗಿರುವಂತಹ Barfi ರೆಡಿಯಾಗುತ್ತದೆ. ಇಂತಹ ಕಾಯನ್ನೇ ತೆಗೆದುಕೊಂಡರೆ Barfi ರುಚಿ ಹೆಚ್ಚಾಗುತ್ತದೆ. ನೋಡಿ, ಕ್ಲೀನಾಗಿ ಎರಡು ಕಡೆಯಿಂದನೂ ತೆಗೆದುಕೊಳ್ಳೋಣ. ನೋಡಿ, ಎರಡನೇ ಕಾಯಿ ನೋಡಿ ಸ್ವಲ್ಪ ಗಟ್ಟಿಯಾಗಿದೆ. ಇದನ್ನು ಸ್ಪೂನ್ ಸಹಾಯದಿಂದ ಲೈನ್ಸ್ ಹಾಕ್ಕೊಂಡು ಈ ರೀತಿಯಾಗಿ ತೆಗೆದುಕೊಳ್ಬೇಕು. ಎರಡನ್ನು ಇದೇ ರೀತಿಯಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕೊಳ್ಳೋಣ. ನೋಡಿ, ಈಗ ಎಳನೀರು ಮತ್ತು ಅದರೊಳಗಿರುವ ಕಾಯನ್ನು ಕೂಡ ಮಿಕ್ಸಿ ಒಳಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಈಗ ರುಬ್ಬಾದ ನಂತರ ಈ ಪಾತ್ರೆಯೊಳಗೆ ಹಾಕೊಳ್ತಾ ಇದ್ದೀನಿ. ನೋಡಿ, ನೈಸಾಗಿ ಏನು ರುಬ್ಬೋದು ಬೇಡ, ಸ್ವಲ್ಪ ಕಾಯಿ ಪೀಸ್ ಕೂಡ ಹಾಗೇ ಇರಲಿ, ತಿನ್ನುವಾಗ ಬಾಯಿಗೆ ಸಿಗ್ತಾ ಇರಬೇಕು. ನೋಡಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಇದರೊಳಗೆ ಸಕ್ಕರೆ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಸಕ್ಕರೆಯನ್ನು ಕರಗಿಸ್ಕೊಳ್ಳಿ. ಇದರೊಳಗೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು 6-7 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗಂಟು ಗಂಟುಗಳು ಇರಬಾರ್ದು ಅಂದ್ಕೊಂಡು ನೀರೊಳಗೆ ಪೌಡರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ರುಬ್ಬಿದ ಕಾಯೊಳಗೆ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಸಕ್ಕರೆ ಕರೆಕ್ಟಾಗಿದೆಯಾ ಅಂತ ರುಚಿ ನೋಡ್ಕೊಳ್ಳಿ. ಹಾಗೆ ಇದಕ್ಕೆ ಒಂದು ಏಲಕ್ಕಿಯನ್ನು ಹಾಕಿ, ಫ್ಲೇವರ್ ಚೆನ್ನಾಗಿ ಬರುತ್ತದೆ. ಹಾಗೆ ಈಗ ಗ್ಯಾಸನ್ನು ಹಚ್ಕೊಳ್ಬೇಕು. ಇದರ ಮೇಲಿಟ್ಟು ಈ ಪಾತ್ರೆಯನ್ನಿಟ್ಟು ಕುದಿಸ್ಕೊಳ್ಳೋಣ. ಸ್ವಲ್ಪ ಕೈ ಆಡಿಸ್ತಾ ಇರಿ, ಯಾಕಂದರೆ ಇದಕ್ಕೆ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ತಳಭಾಗಕ್ಕೆ ಅಂಟ್ಕೊಳ್ತಾ ಇರ್ತದೆ. ಸಣ್ಣ ಉರಿಯಲ್ಲಿ ಬೇಯಿಸ್ತಾ ಇರಬೇಕು. ನೋಡಿ, ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿದ ಗೇರು ಬೀಜವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ halva ತಿನ್ನುವಾಗ ಬಾಯಿಗೆ ಸಿಗ್ತಾ ಇರ್ತದೆ ರುಚಿ ರುಚಿಯಾಗಿರುವಂಥ ಗೇರು ಬೀಜದ ಪೀಸ್ಗಳು. ಹಾಗೆ ನೋಡಿ, ಈಗ ಕುದೀತಾ ಇದೆ, ದಪ್ಪ ಆಗ್ತಾ ಬರ್ತಾ ಇದೆ. ಇದೇ ರೀತಿ.
ಈ ಥರ ಗಟ್ಟಿ ಆಗ್ತಾ ಬಂದಂಗೆ ಗ್ಯಾಸ್ ಸ್ಟೋವನ್ನು ಆಫ್ ಮಾಡ್ಕೊಳ್ಬೇಕು. ನೋಡಿ, ಈಗ ಇದು ರೆಡಿಯಾಗಿದೆ. ಈಗ ಒಂದು ಪ್ಲೇಟ್ಗೆ ತುಪ್ಪವನ್ನು ಹಾಕಿ ಕ್ಲೀನಾಗಿ ಒರೆಸ್ಕೊಳ್ಳೋಣ. ಒರೆಸಾದ ನಂತರ ಇದನ್ನು ಬಿಸಿ ಇರುವಾಗಲೇ ಪ್ಲೇಟಿಗೆ ಹಾಕ್ಕೊಳ್ಬೇಕು. ಪ್ಲೇಟಿಗೆ ಹಾಕ್ಕೊಂಡು ಲೆವೆಲ್ ಮಾಡ್ಕೊಳ್ಳೋಣ. ಇನ್ನೂ ಫ್ಲೇವರ್ ಬರಲಿ ಅಂತ ಒಂದೆರಡು ಪುದೀನ ಎಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದು ತಣ್ಣಗಾದ ಮೇಲೆ ಫ್ರಿಜ್ ಒಳಗೆ ಇಡಬೇಕು. ನಿಮ್ಮ ಹತ್ರ ಫ್ರಿಜ್ ಇಲ್ಲ ಅಂದರೆ ಒಂದು ನೀರಿನ ಪ್ಲೇಟ್ ಒಳಗೆ ಇಡಿ. ಫ್ರಿಜ್ ಒಳಗಿಟ್ಟು ತಂದಿದ್ದೇನೆ. ಇದು 24 ಗಂಟೆಗಳ ತನಕ ಫ್ರಿಜ್ ಒಳಗೆ ಇಡಬೇಕು. ಗಟ್ಟಿಯಾಗಿ halva ರೆಡಿಯಾಗುತ್ತದೆ. ಈಗ ನೋಡಿ, ಈ ಥರ ಲೈನ್ ಹಾಕಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಕಟ್ ಮಾಡಾದ ನಂತರ ಈಗ ನೋಡಿ ಒಂದೊಂದಾಗಿ ಪೀಸನ್ನು ತೆಗೆಯಬಹುದು. ನೋಡಿ, ಎಷ್ಟೊಂದು ಸೂಪರಾಗಿ ಬಂದಿದೆ ಅಂತ. ನೋಡಿದರೆ ಬಾಯಲ್ಲಿ ನೀರು ಬರುವಂತಹ Barfi ರೆಡಿಯಾಗಿದೆ. ನೀವೊಂದು ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರ್ತದೆ. ಮೃದು ಮೃದುವಾದ halva ರೆಡಿಯಾಗಿದೆ. ನಿಮ್ಮನೇಲಿ ಏನಾದರೂ ತೆಂಗಿನ ಮರ ಇದ್ದರೆ ಅಥವಾ ತೆಂಗಿನ ತೋಟ ಇದ್ದರೆ ಕಾಯಿ ಕೊಯ್ಯುವಾಗ ಸ್ವಲ್ಪ ವಜ್ಜ ಇರುವುದೆಲ್ಲ ತೆಂಗಿನಕಾಯಿ ಕೊಯ್ದು ಹಾಕ್ತಾರೆ. ಆವಾಗ ಈ ರೀತಿ ಮಾಡಿ ರುಚಿಕರವಾಗಿರ್ತದೆ. ಹಾಗೆ ನಿಮ್ಮ ಮನೆಗೆ ಏನಾದರೂ ನೆಂಟರಿಷ್ಟರೆಲ್ಲ ಬಂದಾಗ ಈ ರೀತಿ halva ಮಾಡಿಕೊಟ್ರೆ ಸ್ಪೆಷಲ್ ಆಗಿರ್ತದೆ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.